ಅದೇ ನಮ್ಗೆ ಈಗ ಏನಾಗುತ್ತೆ, ಈಗ ನಾವು ಇರ್ರೆಗ್ಯುಲರ್ ಬೀರಿಂಗ್ ಅಂತ ಹೇಳ್ತೀವಿ, ಅಂದರೆ ಒಂದು ವರ್ಷ ಬಿಡುತ್ತೆ ಇನ್ನೊಂದು ವರ್ಷ ಬಿಡಲ್ಲ ಅಂತ. ನಾನು ಈಗ ಏನು ಹೇಳ್ತೀನಿ, ಒಂದು 7.5 ಮೀಟ್ರ್ 7.5 ಮೀಟ್ರಿಗೆ ನಾವು ಒಂದೊಂದು ಗಿಡ ನಾಟಿ ಮಾಡಲಿಕ್ಕೆ ಹೇಳ್ತೀವಿ. ಅವಾಗ ನಿಮ್ಗೆ ಒಂದು ಎಕರೆಗೆ 70 ಗಿಡದಷ್ಟು ಕೂರುತ್ತೆ. ಒಂದು ಎಕರೆಗೆ 70 ಗಿಡದಲ್ಲಿ ನನ್ನ ಇದೇನಂದರೆ, ಈಗ ನಮ್ಮದು ಓಕೆ ಗರ್ಲಿಂಗ್ ಟೆಕ್ನಾಲಜಿ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಅದರಲ್ಲಿ ಸಂಶೋಧನೆ ಮಾಡ್ತಾ ಇದ್ದೇವೆ, ಅದು ಸಕ್ಸಸ್ ಆದ ತಕ್ಷಣ ರೈತರಿಗೆ ಮುಟ್ಟುತ್ತೆ. ಅವಾಗ 70 ಗಿಡದಲ್ಲಿ 50ರಿಂದ 60 ಗಿಡದಲ್ಲಿ ನಮಗೆ ಪ್ರತಿ ವರ್ಷ ಇಳುವರಿ ಸಿಕ್ಕರೆ ಅದು ಭಾಳ ಲಾಭದಾಯಕ. ಸಪೋಸ್ ಈಗ ಅದಿಲ್ಲ, ನಮಗೆ ಒಂದು 40 ಗಿಡದಲ್ಲಿ ಪ್ರತಿ ವರ್ಷ 70 ಗಿಡದಲ್ಲಿ 40 ಗಿಡ ನಮಗೆ ಇಳುವರಿಗೆ ಬಂದರೂ ಕೂಡ ಈ ಬೆಳೆ ಭಾಳ ಲಾಭದಾಯಕ. ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ಕೇಳಿರ್ಬೋದು, ಲಿಚ್ಚಿ ಹಣ್ಣಿಗೆ ಭಾಳಷ್ಟು ಬೇಡಿಕೆ ಬರ್ತಿದೆ ಮಾರ್ಕೆಟಲ್ಲಿ. ಎಸ್ಪೆಷಲಿ ನಮ್ಮಲ್ಲಿ, ನಮ್ಮ ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ ಅದು ಕೆಲವು ಪ್ರದೇಶಗಳಲ್ಲಿ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಹೇಳೋದಾದರೆ ನಮ್ಮ ಈಗ ಕೊಡಗಿನ ಕೆಲವು ಪ್ರದೇಶಗಳಲ್ಲಿ, ವಯನಾಡ್, ಕೇರಳದ ವಯನಾಡ್ ಪ್ರದೇಶದಲ್ಲಿ ಮತ್ತು ಕೊಡೈಕೆನಾಲ್ನ ಕೆಲವು ಪ್ರದೇಶಗಳಲ್ಲಿ ಇದನ್ನು ಕೆಲವೇ ಸೀಮಿತ ಜಾಗದಲ್ಲಿ ಬೆಳೀತಿದ್ದಾರೆ. ಈಗ ಲಿಚ್ಚಿಯನ್ನು ಯಥೇಚ್ಛವಾಗಿ ಬೆಳೆಯೋದು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉತ್ತರ ಭಾರತದಲ್ಲಿ. ಉತ್ತರ ಭಾರತದಲ್ಲಿ ಅಂದರೆ ಬಿಹಾರಲ್ಲಿ ಆಲ್ಮೋಸ್ಟ್ ಒಂದು 50ರಿಂದ 60% ಅಷ್ಟು ಲಿಚ್ಚಿ ಉತ್ಪಾದನೆ ಬಿಹಾರ್ ರಾಜ್ಯದಿಂದ ಆಗುತ್ತೆ. ಮತ್ತು ಹಾಗೆ ಜಾರ್ಖಂಡ್ ಅಲ್ಲಿ ಬೆಳೀತಾರೆ, ಉತ್ತರಾಖಂಡಲ್ಲಿ ಬೆಳೀತಾರೆ, ವೆಸ್ಟ್ ಬೆಂಗಾಲಲ್ಲಿ ಬೆಳೀತಾರೆ, ಇಲ್ಲೆಲ್ಲ ಬೆಳೀತಾರೆ. ಇದರಲ್ಲಿ ಮುಖ್ಯವಾಗಿ ಅವರಿಗೆಲ್ಲ ಇಳುವರಿಗೆ ಲಿಚ್ಚಿ ಬೆಳೆ ಬರೋದು ಮೇ ತಿಂಗಳಲ್ಲಿ ಬರುತ್ತೆ. ಫೆಬ್ರವರಿ ಮಾರ್ಚಲ್ಲಿ ಹೂವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ಇಳುವರಿ ಹಾರ್ವೆಸ್ಟ್ಗೆ ಬರುತ್ತೆ. ಅದೇ ನಮ್ಮಲ್ಲಿ ವಿಶೇಷತೆ ಏನಂದರೆ, ನಮ್ಮಲ್ಲಿ ಆಫ್ ಸೀಸನ್ ಅಂದರೆ ಆಫ್ ಸೀಸನ್ನಲ್ಲಿ ಬರುತ್ತೆ. ಅಂದರೆ ನಮ್ಮಲ್ಲಿ ಯಾವಾಗ ಫ್ಲವರಿಂಗ್ ಆಗುತ್ತೆ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಫ್ಲವರಿಂಗ್ ಆಗುತ್ತೆ. ಮತ್ತು ಹೂವಾಗಿ ನಮ್ಮಲ್ಲಿ ಡಿಸೆಂಬರು ಜನವರಿಗೆ ಕೊಯ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಆ ಟೈಮಲ್ಲಿ ಉತ್ತರ ಭಾರತದಲ್ಲಿ ಆಲ್ಮೋಸ್ಟ್ 95% ಉತ್ಪಾದನೆ ಉತ್ತರ ಭಾರತದಲ್ಲಿ ಆಗೋದ್ರಿಂದ ಆ ಟೈಮಲ್ಲಿ ಅವರಿಗೆ ಬೆಳೆ ಇರೋದಿಲ್ಲ. ಹಾಗಾಗಿ ನಾವು ಎಷ್ಟೇ ಬೆಳೆ ಬೆಳೆದ್ರೂ ಕೂಡ ಆ ಟೈಮಲ್ಲಿ ಇದಕ್ಕೆ ಭಾಳಷ್ಟು ಬೇಡಿಕೆ ಇರುತ್ತೆ. ಅವರಲ್ಲಿ ಈಗ ನೀವು ಮಾರ್ಕೆಟ್ ನೋಡೋದಾದರೆ ಅವರಲ್ಲಿ ಸಾಧಾರಣ ಹೆಚ್ಚು ಉತ್ಪಾದನೆ ಅಲ್ಲಾಗೋದ್ರಿಂದ ಅವರಿಗೆ 60 ರೂಪಾಯಿ 80 ರೂಪಾಯಿ ಅಷ್ಟೇ ಸಿಗುತ್ತೆ ಕೆ ಜಿಗೆ. ಅದೇ ನಮ್ಮಲ್ಲಿ ಈ ಟೈಮಲ್ಲಿ ಬರೋದ್ರಿಂದ ನಮ್ಮಲ್ಲಿ 200ರಿಂದ 250 ರೂಪಾಯಿ ಕೂಡ ಸೇಲ್ ಮಾಡ್ತಾರೆ. ಅದೇ ನಾವು ರೈತರಿಗೆ ಅಂತ ನಾವು ಫಾರ್ಮ್ ಗೇಟ್ ಪ್ರೈಸ್ ಅಂತ ಏನು ಹೇಳ್ತೀವಿ, ರೈತರ ತೋಟಕ್ಕೆ ಬಂದು ಖರೀದಿ ಮಾಡೋದಂದರೆ 150 ರೂಪಾಯಿ ಸರಾಸರಿ ಒಂದು ಕೆ ಜಿಗೆ ಕೊಟ್ಟು ರೈತರ ತೋಟದಿಂದನೇ ಕೊಯ್ಕೊಂಡೋಗೋ ಉದಾಹರಣೆಗಳು ಕೂಡ ಭಾಳಷ್ಟು ಇದೆ. ಹಾಗಾಗಿ ಇದರಲ್ಲಿ ಈಗ ಲಿಚ್ಚಿ ಬೆಳೆ ಕೆಲವೊಂದು ಸಮಸ್ಯೆಗಳು ಕೂಡ ಭಾಳಷ್ಟಿದೆ ಲಿಚ್ಚಿಯಲ್ಲಿ. ಈಗ ನಾವು ಎಲ್ಲರಿಗೂ ಲಿಚ್ಚಿ ಬೆಳೀರಿ ತುಂಬ ಎಕರೆ ಗಟ್ಟಲೆ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಇದರಲ್ಲಿ ಏನೇನೆಲ್ಲ ಸಮಸ್ಯೆ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇವತ್ತು ತಿಳ್ಕೊಳ್ಳೋಣ. ಈಗ ಇದರಲ್ಲಿ ನಮಗೆ ಮೇಜರಾಗಿ ಅಂದರೆ ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಇರೋವಂಥ ತೊಂದರೆ ಅಂದರೆ ಪ್ರತಿ ವರ್ಷ ಹೂವು ಆಗ್ತಿಲ್ಲ, ಅದು ಭಾಳ ಸಮಸ್ಯೆ. ಇದಕ್ಕೆ ಕಾರಣಗಳೇನು ಅಂತಂದರೆ, ಈಗ ಲಿಚ್ಚಿಯಲ್ಲಿ ಬೇರೆ ಬೇರೆದ ತಳಿಗಳಿದ್ದಾವೆ. ಒಂದು ಶಾಹಿ ಅಂತ ಬರುತ್ತೆ, ಅದು ಭಾಳ ಮುಖ್ಯವಾದ ತಳಿ, ಭಾಳ ಏರಿಯಾದಲ್ಲಿ ಈ ಶಾಹಿ ಬೆಳೆಯನ್ನು ಬೆಳೀತಿದ್ದಾರೆ. ಇದು ಸ್ವಲ್ಪ ರೆಗ್ಯುಲರ್ ಅಂದರೆ ಪ್ರತಿ ವರ್ಷ ಹೂ ಬಿಡುವಂತಹ ತಳಿ. ಕೆಲವೊಂದು ಚೈನಾ ಗ್ರೂಪ್ ತಳಿಗಳಿದ್ದಾವೆ, ಅವು ಸ್ವಲ್ಪ ಒಂದು ವರ್ಷ ಬರುತ್ತೆ ಮತ್ತು 2 ವರ್ಷ ಬರೋದಿಲ್ಲ, ಈ ಥರ ಸಮಸ್ಯೆ ಇದೆ. ಶಾಹಿಯಲ್ಲಿ ಕೂಡ ಸ್ವಲ್ಪ ಕೆಲವೊಂದು ಟೈಮೇ ನಾವು ಇಲ್ಲಿ ಒಂದು ವರ್ಷ ಬಂದಿದ್ದು ಮತ್ತೊಂದು ವರ್ಷ ಬರದೇ ಇರೋದನ್ನು ಕಂಡಿದ್ದೇವೆ. ಹಾಗಾಗಿ ಇದೊಂದು ಸಮಸ್ಯೆ ಇದೆ. ಇದಕ್ಕೆ ನಮ್ಮ ಚಟ್ಟಳ್ಳಿ ಸಂಶೋಧನಾ ಕೇಂದ್ರದಲ್ಲಿ ಈಗ ನಾವು ಇದರ ಬಗ್ಗೆ ಸಂಶೋಧನೆ ಮಾಡ್ತಿದ್ದೀವಿ. ಪ್ರತಿ ವರ್ಷ ಹೂ ಬಿಡಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಶೋಧನೆ ಆಗ್ತಿದೆ. ಗರ್ಲಿಂಗ್ ಟೆಕ್ನಾಲಜಿ ಅಂತ ಈಗ ಬಿಹಾರಲ್ಲಿ ಒಂದು ಟೆಕ್ನಾಲಜಿ ಡೆವಲಪ್ ಮಾಡಿದ್ದಾರೆ. ಗರ್ಲಿಂಗ್ ಅಂದರೆ ತೊಗಟೆಯನ್ನು ತೆಗೆಯೋದು 2 mm ಅಂದರೆ 2 ಮಿಲಿಮೀಟರ್, 4 ಮಿಲಿಮೀಟರ್, 6 ಮಿಲಿಮೀಟರ್ ಅಂತ ಬೇರೆ ಬೇರೆ ಹಂತದಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೇವೆ. ಮತ್ತು ಯಾವ ಟೈಮಲ್ಲಿ ಗರ್ಡ್ಲಿಂಗ್ ಮಾಡಬೇಕು, ತೊಗಟೆ ತೆಗಿಬೇಕು, ಅದು ಪ್ರೈಮರಿ ಬ್ರಾಂಚಸ್ ಮೊದಲನೇ ಹಂತದ ರಂಬೆಗಳಿಗೆ ಮಾಡಬೇಕು. ಅದರಲ್ಲಿ ಎಲ್ಲ ರಂಬೆಗೂ ಮಾಡಬಾರ್ದು. ಕೆಲವೊಂದು 25% ರಂಬೆಗೆ ಮಾಡ್ತಿದ್ದೀವಿ, ಕೆಲವೊಂದು 50% ರಂಬೆಗೆ. ಅಂದರೆ 4 ರಂಬೆಗಳು ಇದ್ದರೆ, ಮೊದಲನೇ ಹಂತದ ರಂಬೆಗಳಿದ್ದರೆ ಅದರಲ್ಲಿ 2ಕ್ಕೆ ನಾವು ಗರ್ಡ್ಲಿಂಗನ್ನು ಮಾಡ್ತೇವೆ. ಅದು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಇವನ್ನು ಅಳವಡಿಸೋದೇ ಆದರೆ ಅದು ಇದು ಸಂಶೋಧನೆ ಹಂತದಲ್ಲಿರೋದ್ರಿಂದ ನಾವು ಇನ್ನೂ ರೈತರಿಗೆ ಅದನ್ನು ಟೆಕ್ನಾಲಜಿನ ಮುಟ್ಸ್ಲಿಕ್ಕೆ ಟ್ರೈ ಮಾಡಿಲ್ಲ. ಈ ವರ್ಷ ಆಲ್ಮೋಸ್ಟ್ ನಾವು ಮಾಡಿದ್ದೇವೆ. ಕೆಲವೊಂದು ಗಿಡಗಳು ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಗರ್ಡ್ಲಿಂಗ್ ಮಾಡಿರೋ ಗಿಡಗಳಲ್ಲಿ ಭಾಳಷ್ಟು ಹಣ್ಣಿದೆ. ಈ ಗರ್ಡ್ಲಿಂಗ್ ಮಾಡದೇ ಇರೋ ಗಿಡಗಳಲ್ಲಿ ಕೆಲವು ಗಿಡದಲ್ಲಿ ಹಣ್ಣಿಲ್ಲ, ನೀವಿಲ್ಲೇ ನೋಡ್ಬೋದು.
ಎಷ್ಟು ಬರುತ್ತೆ ಸರ್ ಒಂದು ಮರದಲ್ಲಿ ಅಂದಾಜು ನಿಮಗೆ?
ನೋಡಿ, ಇಳುವರಿ ನಾವು ಹೇಳೋದಾದರೆ ನಿಮಗೆ 12 ವರ್ಷ 15 ವರ್ಷದ ಗಿಡದಲ್ಲಿ ಸಾಧಾರಣ ಒಂದು ಗಿಡಕ್ಕೆ ಚೆನ್ನಾಗಿ ಫ್ಲವರಿಂಗ್ ಎಲ್ಲ ಹೂವು ಬಿಟ್ಟಿದ್ದೇ ಆದರೆ ನಿಮಗೆ ಆರಾಮಾಗಿ 80ರಿಂದ 120 kg ಆರಾಮಾಗಿ ನಾವು ಇಳುವರಿಯನ್ನು ಪಡ್ಕೋಬೋದು. ಇಲ್ಲ ಅರ್ಧ ಮರ ಹೂ ಬಿಟ್ಟಿದೆ, ಅರ್ಧ ಮರ ಹೂ ಬಿಟ್ಟಿಲ್ಲ ಅಂದ ಪಕ್ಷದಲ್ಲಿ ಕೂಡ ನೀವು 30ರಿಂದ 40 kg ಸಾಧಾರಣ ಆರಾಮಾಗಿ ತಗೋಬೋದು. ನೋಡಿ, ಈಗ ನಾನು ಈಗ ಮಾರ್ಕೆಟಲ್ಲಿ ಮಾರೋ ಪ್ರೈಸು ತುಂಬ ಭಾಳಷ್ಟಿರುತ್ತೆ. ಆ ಮಾರ್ಕೆಟ್ ಪ್ರೈಸ್ ನಾವು ಇಟ್ಕೊಳ್ಳಿಕ್ಕಾಗಲ್ಲ, ಯಾಕಂದರೆ ರೈತರಿಗೆ ಸಿಗೋದೇ ಬೇರೆ ಇರುತ್ತೆ. ಹಾಗಾಗಿ ನಾವು ಸಾಧಾರಣ 120ರಿಂದ 150 ರೂಪಾಯಿಗೆ ಫಾರ್ಮ್ ಗೇಟ್ ಪ್ರೈಸು ಗ್ಯಾರಂಟಿ ಸಿಗುತ್ತೆ ರೈತರಿಗೆ. ನಮ್ಗೆ ಅದೇ ಚೆನ್ನಾಗಿ ಇಳುವರಿ ಎಲ್ಲ ಬಂತು, ಎಲ್ಲ ಆಯಿತು ಅಂದರೆ ನಿಮ್ಗೊಂದು ಗಿಡದಲ್ಲಿ 80 kgಯಿಂದ 100 kgವರೆಗೂ ಸಿಕ್ಕಿದೆ ಆದರೆ ಆಲ್ಮೋಸ್ಟ್ 12ರಿಂದ 15 ಸಾವಿರ ರೂಪಾಯಿ ಒಂದು ಗಿಡದಿಂದ ನಾವು ಪಡಿಬೋದಾಗುತ್ತೆ. ಅದೇ ನಮ್ಗೆ ಈಗ ಏನಾಗುತ್ತೆ, ಈಗ ನಾವು ಇರ್ರೆಗ್ಯುಲರ್ ಬೀರಿಂಗ್ ಅಂತ ಹೇಳ್ತೀವಿ, ಅಂದರೆ ಒಂದು ವರ್ಷ ಬಿಡುತ್ತೆ ಇನ್ನೊಂದು ವರ್ಷ ಬಿಡಲ್ಲ ಅಂತ. ನಾನು ಈಗ ಏನು ಹೇಳ್ತೀನಿ, ಒಂದು 7.5 ಮೀಟ್ರ್ 7.5 ಮೀಟ್ರಿಗೆ ನಾವು ಒಂದೊಂದು ಗಿಡ ನಾಟಿ ಮಾಡಲಿಕ್ಕೆ ಹೇಳ್ತೀವಿ. ಅವಾಗ ನಿಮ್ಗೆ ಒಂದು ಎಕರೆಗೆ 70 ಗಿಡದಷ್ಟು ಕೂರುತ್ತೆ. ಒಂದು ಎಕರೆಗೆ 70 ಗಿಡದಲ್ಲಿ ನನ್ನ ಇದೇನಂದರೆ, ಈಗ ನಮ್ಮದು ಓಕೆ ಗರ್ಲಿಂಗ್ ಟೆಕ್ನಾಲಜಿ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಅದರಲ್ಲಿ ಈಗ ಸಂಶೋಧನೆ ಮಾಡ್ತಾಯಿದ್ದೇವೆ, ಅದು ಸಕ್ಸಸ್ ಆದ ತಕ್ಷಣ ರೈತರಿಗೆ ಮುಟ್ಟುತ್ತೆ. ಆವಾಗ 70 ಗಿಡದಲ್ಲಿ 50ರಿಂದ 60 ಗಿಡದಲ್ಲಿ ನಮಗೆ ಪ್ರತಿ ವರ್ಷ ಇಳುವರಿ ಸಿಕ್ಕರೆ ಅದು ಭಾಳ ಲಾಭದಾಯಕ. ಸಪೋಸ್ ಈಗ ಅದಿಲ್ಲ, ನಮಗೆ ಒಂದು 40 ಗಿಡದಲ್ಲಿ ಪ್ರತಿ ವರ್ಷ 70 ಗಿಡದಲ್ಲಿ 40 ಗಿಡ ನಮಗೆ ಇಳುವರಿಗೆ ಬಂದರೂ ಕೂಡ ಈ ಬೆಳೆ ಭಾಳ ಲಾಭದಾಯಕ, ಖಂಡಿತವಾಗ್ಲೂ ಲಾಭ ಆಗುತ್ತೆ. ನಾನು ಹೇಳ್ದಾಗೆ ನಿಮಗೆ ಅದೇ ಹೇಳಿದ್ದು, 70 ಮರದಲ್ಲಿ ನಮಗೆ 40 ಮರ ಸರಾಸರಿ ಪ್ರತಿ ವರ್ಷ 30 ಮರದಲ್ಲಿ ಹೂವನೇ ಆಗಿಲ್ಲ, ಇನ್ನು 40 ಮರದಲ್ಲಿ ಹೂವು ಆಗಿದೆ ಅಂದರೂ ಕೂಡ ನಮಗೆ ಲಾಭದಾಯಕ ಇದೆ. ಯಾಕಂದರೆ ಇದಕ್ಕಿರೋ ಮಾರ್ಕೆಟ್ ಬೆಲೆ ಅಷ್ಟೊಂದಿದೆ, 150 ರೂಪಾಯಿ 200 ರೂಪಾಯಿವರೆಗೂ ಮಾರ್ಕೆಟ್ ಬೆಲೆ ಇರೋದ್ರಿಂದ ನಿಮಗೆ ಕಡಿಮೆ ಇಳುವರಿ. ಈಗ ನಿಮ್ಮ ಬಿಹಾರಲ್ಲಿ 100 kg ಬರೋದು ಒಂದೇ, ನಮಗೆ ಇಲ್ಲಿ 50ರಿಂದ 40 kg ಬಂದರೆ ಸಾಕು. ನೋಡಿ, ಈಗ ನಮ್ಮಲ್ಲಿ ಈಗ ಒಂದು 40-50 ಗಿಡ ಈಗ ಹಣ್ಣು ಬಿಟ್ಟಿರೋ ಗಿಡ ಇದೆ. ನಾವೀಗ ಇದನ್ನೆಲ್ಲ ಟೆಂಡರ್ ಮುಖಾಂತರ ಮಾರ್ಕೆಟ್ ಮಾಡಿಬಿಡ್ತೇವೆ. ಈಗ ಈ ಟೆಂಡರ್ನವ್ರು ಏನು ಮಾಡ್ತಾರೆ, ಹಾರ್ವೆಸ್ಟ್ ಮಾಡಿ ಬರೀ ಇಲ್ಲಿ ಲೋಕಲ್ ರೋಡ್ ಪಕ್ಕ ಇಟ್ಕೊಂಡ್ರೆ ನಮ್ಮದು ಬರೋ ಇಷ್ಟು ಒಂದು ಟನ್ನು 2 ಟನ್ನು 20ರಿಂದ 30 ದಿವಸದಲ್ಲಿ ಸೇಲ್ ಮಾಡ್ತಾರೆ. ಈ ಹೆಚ್ಚು ಉತ್ಪಾದನೆ ಇತ್ತಂದರೆ ನಾವು ಏನು ಮಾಡ್ಬೋದು, ಬೇರೆ ಕಡೆ ಎಲ್ಲ ಕಳಿಸ್ಕೊಡ್ಬೋದು.
ಈಗ ಉತ್ತರ ಭಾರತದಲ್ಲಿ ಹೇಳಿದೆ ನಾನು, ಉತ್ತರ ಭಾರತದಲ್ಲಿ ಈಗ ಲಿಚ್ಚಿ ಅಂದರೆ ಪ್ರಿಯರು ಭಾಳಷ್ಟು ಜನ ಇರ್ತಾರೆ. ಯಾಕಂದರೆ ಅವ್ರಿಗೆ ಲಿಚ್ಚಿ ಬೇಕು. ಅವ್ರು ಯಾಕಂದರೆ ಭಾಳ ಲಿಚ್ಚಿ ಇಷ್ಟಪಡೋದ್ರಿಂದ ಅವ್ರಿಗೆ ಮೇ ಜೂನಲ್ಲಿ ಮುಗಿದ್ಬಿಡುತ್ತೆ, ಬೆಳೆ ಇರೋದಿಲ್ಲ, ಅವ್ರಿಗೆ ತಿನ್ನಲಿಕ್ಕೆ ಇರೋಲ್ಲ. ನಾವು ಬೇಕಾದ್ರೆ ತುಂಬ ಹೆಚ್ಚು ಉತ್ಪಾದನೆ ಆದರೆ ಈಗ ಅವ್ರಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು ಅಲ್ಲಿಗೆ. ಅವಾಗ ಆರಾಮಾಗಿ ಅವರು ನೀವು ಲಿಚ್ಚಿ ಕಾಲದಲ್ಲಿ 60-80 ರೂಪಾಯಿ ಕೊಡ್ತಾರೆ, ಈಗ ನಿಮಗೆ 200-250 ರೂಪಾಯಿ ಕೊಡಲಿಕ್ಕೂ ಕೂಡ ಅವರು ತಯಾರಿ ಇರ್ತಾರೆ. ಮತ್ತು ಇನ್ನು ಕೆಲವೊಂದು ಸಮಸ್ಯೆಗಳ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ನೆಟ್ಟಿಂಗ್ ಬ್ಯಾಟ್ಸ್ ಪ್ರಾಬ್ಲಮ್ ಇದೆ, ಮತ್ತು ಬೋರ ಇದು ಹಣ್ಣು ಕೊರಕದ ಸಮಸ್ಯೆ ಇದೆ. ಹಣ್ಣು ಕೊರಕಕ್ಕೆ ಏನು ಮಾಡಬೇಕಂದ್ರೆ ನಾವು 2 ಸ್ಪ್ರೇ ಕೊಡಬೇಕಾಗುತ್ತೆ ಇಲ್ಲಿ. ಹಣ್ಣು ಕೊರಕ ಭಾಳಷ್ಟು ಅದಕ್ಕೇನು ಕೇರ್ ತೊಗೊಂಡಿಲ್ಲ ಅಂದರೆ ಆಲ್ಮೋಸ್ಟ್ ಒಂದು 50% ರಿಂದ 60% ಡ್ಯಾಮೇಜ್ ಮಾಡಿಬಿಡುತ್ತೆ. ಹಾಗಾಗಿ ನಾವು ಕಾಯಿ ಕಚ್ಚಿದ ನಂತರ ಒಂದು ವಾರದಲ್ಲಿ, ಕಾಯಿ ಕಚ್ಚಿದ ಒಂದು ವಾರಕ್ಕೆ ಒಂದು ಕೆಮಿಕಲ್ ಇನ್ಸೆಕ್ಟಿಸೈಡ್ ಸ್ಪ್ರೇ ಕೊಡಬೇಕಾಗುತ್ತೆ. ಅದೇ ಅದು ಕೊಟ್ಟಾದ ಮೇಲೆ ನೆಕ್ಸ್ಟು ಇನ್ನೊಂದು ಸ್ಪ್ರೇ ಕೊಡಬೇಕಾಗುತ್ತೆ. ಒಂದು ಲ್ಯಾಂಬ್ಡಾ ಸೈಲೋತ್ರಿನನ್ನು ನೀವು ಕೊಡ್ಬೋದು, 0.6 ml per litre ಥರ. ಮತ್ತು ನಮಗೆ ಇನ್ನೊಂದು ಸಮಸ್ಯೆ ಏನಂದರೆ, ಒಂದು ವರ್ಷ ಹೂ ಬಿಡುತ್ತೆ, ಕೆಲವೊಂದು ಕಡೆ ಹೂ ಬಿಡ್ತಿಲ್ಲ. ಈ ಸಮಸ್ಯೆಗೆ ಮತ್ತು ನಾವು ಕೆನಾಪಿ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಗಿಡದ ಆಕಾರ ಇದನ್ನೆಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ನೀವು ನೋಡಬೇಕು, ಬಿಸಿಲೇ ಬೀಳೋದಿಲ್ಲ ಗಿಡಕ್ಕೆ, ಆ ಥರ ಇರುತ್ತೆ ಆ ಜಾಗದಲ್ಲಿ. ಅವಾಗ ಏನು ಮಾಡ್ಬೇಕಂದ್ರೆ ನಾವು ಸೆಂಟರ್ ಓಪನ್ ಮಾಡ್ಕೋಬೇಕಾಗುತ್ತೆ. ನಾವು 12 ಗಂಟೆ ಸಮಯದಲ್ಲಿ ಗಿಡದ ಹತ್ರ ಹೋದಾಗ ಆ ಸೂರ್ಯನ ಕಿರಣಗಳು ನೆಲಕ್ಕೆ ತಾಗುವಂತಿರಬೇಕು. ಆ ಥರ ಇತ್ತಂದರೆ ನಿಮಗೆ ಎಲ್ಲ ಕಡೆ ಗಿಡದ ಫುಲ್ ಎಲ್ಲ ಭಾಗದಲ್ಲೂ ಬಿಸಿಲು ರೀಚ್ ಆಗುತ್ತೆ, ಮತ್ತು ಗಾಳಿ ಚೆನ್ನಾಗಾಡುತ್ತೆ. ಆಗ ನಮಗೆ ಫ್ಲವರು, ಫ್ರೂಟ್ ಸೆಟ್ಟು ಎಲ್ಲ ಚೆನ್ನಾಗಾಗುತ್ತೆ. ಹಾಗಾಗಿ ನಾವು ಎಷ್ಟೋ ಕಾಫಿ ಎಸ್ಟೇಟ್ಸಲ್ಲೆಲ್ಲ ನೋಡ್ಬೋದು, ದೊಡ್ಡ ದೊಡ್ಡ ಮರಗಳ ಕೆಳಗೆ ಕಾಫಿ ಗಿಡ ಇರುತ್ತೆ. ಅವಾಗ ಏನಾಗುತ್ತೆ, ಅಲ್ಲಿ ಹೂ ಬರಲಿಕ್ಕೆ ಚಾನ್ಸ್ ಇರಲ್ಲ, ಬರೀ ವೆಜಿಟೇಟಿವ್ ಗ್ರೋತ್ ಹಾಕ್ಕೊಂಡು ಹೋಗುತ್ತೆ. ಹಾಗಾಗಿ ನಾವು ಈ ಕೆನಾಪಿ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಇದನ್ನು ಮಾಡಬೇಕಾಗುತ್ತೆ. ಗಿಡದ ಆಕಾರ ಕೊಡುವಿಕೆ ಆಗಿರ್ಬೋದು, ಅದನ್ನು ಪ್ರತಿ ವರ್ಷ ಇಳುವರಿ ಆದ ತಕ್ಷಣ ನಾವು ಅದನ್ನ ಮಾಡಬೇಕು. ಮತ್ತು ಇನ್ನೊಂದು ಇರ್ರೆಗ್ಯುಲರ್ ನಾನು ಹೇಳಿದೆ, ಒಂದು ವರ್ಷ ಬಿಡೋದು ಒಂದು ವರ್ಷ ಬಿಡದೇ ಇರೋದಕ್ಕೆ ನಾವು ಹಾರ್ವೆಸ್ಟ್ ಮಾಡುವಾಗ ಏನು ಮಾಡ್ತೀವಿ ಅಂದರೆ ಈ ಬಂಚ್ ಸಮೇತ ಇಲ್ಲಿಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಕಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಅದು ನೆಕ್ಸ್ಟ್ ಇಯರ್ಗೆ ಫ್ಲವರಿಂಗ್ ಆಗಲ್ಲ. ಅದು ಕೂಡ ಒಂದು ಪ್ರೂನಿಂಗ್ ಥರನೂ ಆಗುತ್ತೆ, ಸೌರುವಿಕೆ ಥರನೂ ಆಗುತ್ತೆ, ಮತ್ತು ನಮ್ಗೆ ನೆಕ್ಸ್ಟ್ ಇಯರ್ ಹೂ ಬಿಡಲಿಕ್ಕೆ ಹೊಸ ಚಿಗುರು ಬಂದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಈ ಗೊಂಚಲು ಗೊಂಚಲೇ ಹಾರ್ವೆಸ್ಟ್ ಮಾಡೋದ್ರಿಂದ ನೆಕ್ಸ್ಟ್ ಇಯರು ಹೂ ಬಿಡಲಿಕ್ಕೆ, ಕಾಯಿ ಬಿಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದೊಂದು ಭಾಳ ಜನ ಮಾಡೋದಿಲ್ಲ, ಬರೀ ಹಣ್ಣನ್ನು ಬಿಡಿಸ್ಕೋತಾರೆ, ಇದನ್ನು ಹಾಗೆ ಬಿಡ್ತಾರೆ. ಆದ ಕಾರಣ ಕೂಡ ಅದು ಒಂದೊಂದು ವರ್ಷ ಹೂ ಬಿಡೋದಿಲ್ಲ.
ಪರವಾಗಿಲ್ಲ, ಈಗ ಒಳ್ಳೆ ಬೇಡಿಕೆ ಒಳ್ಳೆ ಚೆನ್ನಾಗಿ ಉಂಟು ಈಗ.
ಓಕೆ.
ಮತ್ತು ಇಲ್ಲಿ ಮೂವಿಂಗ್ ಒಳ್ಳೆ ನಡೀತಾ ಉಂಟು ಈಗ.
ಹಾಂ,
ಎಲ್ಲರೂ ಇಷ್ಟಪಡುವಂಥ ಒಳ್ಳೆ ಲಿಚ್ಚಿ ಹಣ್ಣು ಚೆನ್ನಾಗಿ ಉಂಟು ಈಗ.
ನೀವು ತಗೊಂಡಿದ್ದೀರಾ ಇವಾಗ? ಹೆಂಗೆ ಮಾಡ್ತೀರಿ, ಎಲ್ಲಿ ಮಾಡ್ತೀರಾ?
ಮಾರಾಟ ಇಲ್ಲೇ ಚಿಲ್ಲರೆ, ಇಲ್ಲೇ ಹೋಲ್ಸೇಲ್ ರೇಟಲ್ಲಿ ಇಲ್ಲೇ ಚಿಲ್ಲರೆ ನಾವು ಕೊಡ್ತಾಯಿದ್ದೀವಿ ಈಗ.
ಓಕೆ.
250 ರೂಪಾಯಿ ರೇಟಲ್ಲಿ ಕೊಡ್ತಾಯಿದ್ದೀವಿ ಈಗ.
ಹಾಂ ಹಾಂ.
ಆದರೂ ಡೈಲಿ ನಾವು ಆಗುವಂಗೆ ಹಣ್ಣು ಆಗುವಂಗೆ ನೋಡಿ ಹುಡುಕಿ ಕುಯ್ದು ಕೊಡ್ತಾಯಿದ್ದೀವಿ ಈಗ.
ಓಕೆ, ಹೊರಗಡೆ ರೇಟ್ ಎಷ್ಟಿದೆ ಶಾಪಲ್ಲಿ ಅವರೇ?
ಶಾಪಲ್ಲಿ ಈಗ 350-400 ರೂಪಾಯಿ ತನಕ ಉಂಟು.
ಓಕೆ, ನೀವು ಶಾಪಿಗೆ ಎಲ್ಲಿ ಕೊಡಲ್ವಾ?
ಶಾಪಿಗೆ ಈಗ ಕೊಡೋಕ್ಕೆ ಈಗ ಡೈಲಿ ಅಷ್ಟೇ ಬರ್ತಾ ಇರೋದು. ಈಗ ಅದ್ರ ಹುಡುಕಿ ಹುಡುಕಿ ಕುಯ್ಬೇಕು ಹಣ್ಣು.
ಹಾಂ ಹಾಂ ಹಾಂ.
ಹಣ್ಣು ಆಗುವಂಥ ಮಾತ್ರ ಕುಯ್ದು ಈಗ ನಾವು ಇಲ್ಲೇ ಕೊಡ್ತಾಯಿದ್ದೀವಿ ಈಗ.
ಅಂದರೆ ಒಂದೇ ಸಲ ಹಣ್ಣಾಗಲ್ವಾ?
ಇಲ್ಲ ಇಲ್ಲ, ಅಂದರೆ ಹಣ್ಣು ಆಗುವಂಗೆ ನಾವು ಕುಯ್ದು ಮಾರಾಟ ಮಾಡ್ತಾಯಿದ್ದೀವಿ.
ಹಾಂ. ಅದನ್ನ
ಅದು ಫುಲ್ ಕಲರು ನೋಡುವಾಗ ಗೊತ್ತಾಯ್ತು, ಕೆಂಪು ಕಲರ್ ಬರ್ತದೆ.
ಕೆಂಪು ಕಲರ್ ಬರುತ್ತೆ. ಹಾಂ.
ಒಂದೊಂದು ಇದರಲ್ಲಿ ದಪ್ಪಕಾಯಲ್ಲೇ ಕೆಂಪು ಕಲರ್ ಬರೋದಿಲ್ಲ, ಅದು ನೋಡಿ ಆರಸ್ ಮಾಡ್ತಾಯಿದ್ದೀವಿ.
ಓಕೆ.